ಪಹಣಿಯಲ್ಲಿ ನಮೂದಾಗದ ರೈತರ ಹೆಸರು, ರೊಚ್ಚಿಗೆದ್ದ ಅನ್ನದಾತರಿಂದ ಪ್ರತಿಭಟನೆ. ರಾಜ್ಯದಲ್ಲಿ ವಕ್ಫ್ ವಿವಾದ ಕಾವೇರ್ತಾರೋ ಹೊತ್ತಲ್ಲೇ ರೈತರಲ್ಲಿ ಒಂದಲ್ಲ ಒಂದು ಆತಂಕ ಎದುರಾಗ್ತಲೇ ಇವೆ. ರೈತರು ತಮ್ಮ ಜಮೀನಿನ ದಾಖಲೆಗಳ ಪರಿಶೀಲನೆಗೆ ಮುಂದಾಗಿದ್ದು ಜನರಿಗೆ ಒಂದಲ್ಲ ಒಂದು ಗೊಂದಲಗಳು ಎದುರಾಗ್ತಾ ಇವೆ. ಕುಣಿಗಲ್ ತಾಲೂಕಿನ ರೈತರ ಜಮೀನುಗಳ ಪಹಣಿಯಲ್ಲಿ ಹೆಸರು ಬರ್ತಾ ಇಲ್ಲ ಎಂದು ಭೂ ದಾಖಲೆಗಳ ಸಹಾಯಕ ನಿರ್ದೇಶಕರ ವಿರುದ್ಧ ಬೀದಿಗಿಳಿದು ಪ್ರತಿಭಟನೆಯನ್ನ ನಡೆಸಿದ್ರು. ಹೌದು, ಅಮೃತೂರು ಹೋಬಳಿ ವ್ಯಾಪ್ತಿಯ ಯಡವಣಿ ಗ್ರಾಮದ ಶ್ರೀನಿವಾಸ್ ಎಂಬುವವರ ಐದು ಗುಂಟೆ ಜಮೀನಿದೆ. ಆದರೆ ಪಹಣಿಯಲ್ಲಿ ತಮ್ಮ ಹೆಸರು ಬರ್ತಾ ಇಲ್ಲ ಎಂದು ರೈತ ಶ್ರೀನಿವಾಸ್ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಈ ಹಿಂದಿನ ಭೂ ದಾಖಲೆಗಳ ಸಹಾಯಕ ನಿರ್ದೇಶಕರಾದ ಮಂಜುನಾಥ್ ಪಹಣಿಯಲ್ಲಿ ನಮೂದಿಸಲು ಆದೇಶಿಸಿದ್ರು. ಆದರೆ ಆದೇಶ ನೀಡಿ ಮೂರು ತಿಂಗಳಾದರೂ ಕೂಡ ಇದುವರೆಗೂ ಈಗಿರುವ ಭೂ ದಾಖಲೆಗಳ ಸಹಾಯಕ ನಿರ್ದೇಶಕ ತೋಂಟರಾಧ್ಯ ಉದಾಸೀನ ತೋರ್ತಿದ್ದಾರೆ. ಹೀಗಾಗಿ ತೋಂಟರಾಧ್ಯ ವಿರುದ್ಧ ರೈತ ಪ್ರತಿಭಟನೆ ನಡೆಸ್ತಾ ಇದ್ರು. ರೈತನ ಪ್ರತಿಭಟನೆಗೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಮುಖಂಡರು, ದಲಿತ ಹಕ್ಕುಗಳ ಸಮಿತಿಯ ಮುಖಂಡರು ನ್ಯಾಯಕ್ಕಾಗಿ ತಾಲೂಕು ಕಚೇರಿ ಮುಂಭಾಗದಲ್ಲಿ ಪ್ರತಿಭಟನೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದರು. ಇನ್ನು ಪ್ರತಿಭಟನೆ ವೇಳೆ ಭೂ ದಾಖಲೆಗಳ ಸಹಾಯಕ ನಿರ್ದೇಶಕ ತೋಂಟರಾಧ್ಯ ಅವರನ್ನ ಕಚೇರಿಯಲ್ಲಿ ರೈತರು ದಿಗ್ಬಂಧನ ಹಾಕಿ ಪ್ರಶ್ನೆ ಮಾಡಿದ್ರೆ ಉತ್ತರಿಸಲು ತಡಬಡಾಯಿಸಿ ಸ್ಥಳದಿಂದ ಕಾಲ್ಕಿತ್ತಿದ್ದಾರೆ. ಅಲ್ಲದೆ ರೈತ ಶ್ರೀನಿವಾಸ್ ಕಳೆದ ಮೂರು ವರ್ಷಗಳಿಂದಲೂ ಇದೇ ಪ್ರಕರಣಕ್ಕೆ ಸಂಬಂಧಿಸಿದಂತೆ ತಾಲೂಕು ಕಚೇರಿಗೆ ಅಲ್ದಾಡ್ತಾ ಇದ್ದು ಅಧಿಕಾರಿಗಳು ಪಹಣಿ ಮಾಡಿಕೊಡದೆ ನಿರ್ಲಕ್ಷ್ಯ ವಹಿಸುತ್ತಿದ್ದಾರೆ. ಆದ್ರಿಂದ ನ್ಯಾಯಕ್ಕಾಗಿ ರೈತ ಶ್ರೀನಿವಾಸ್ ಅಹೋರಾತ್ರಿ ಧರಣಿ ನಡೆಸುವುದಾಗಿ ನಿರ್ಧರಿಸಿದ್ದಾರೆ.
ನನಗೆ ಎ ಡಿ ಏಳು ಆದೇಶ ಏನಾಗಿದೆ, ನನಗೆ ತಂಪು ಕೊಡಬೇಕಷ್ಟೇ. ತಂಪು ಕೊಟ್ಟರೆ ಭೂಮಿ ಸೆಕ್ಷನ್ಗೆ ಹೋಗುತ್ತೆ, ನನ್ನ ಕೆಲಸ ನಂಗೆ ಆಗುತ್ತೆ ಸರ್.
ಏನು ಕೆಲಸ ಆಗಬೇಕು
ನನಗೆ ಭೂಮಿ ಸೆಕ್ಷನಿಂದ ಎ ಡಿ ಎಲ್ ಆರ್ ತಂಪು ಕೊಟ್ಟರೆ ಭೂಮಿ ಸೆಕ್ಷನ್ಗೆ ಹೋಗಿ ನನಗೆ ಸಿಂಗಲ್ ಪಾಣಿ ಆಗುತ್ತೆ ಸರ್. ನನ್ನ ಕೆಲಸ ಮುಗೀತು ಅಲ್ಲಿಗೆ. ಈಗ ನಾನು ಕೋಡಿ ಕಟ್ಟಿ ಮೂರು ವರ್ಷ ಆಯಿತು ಸರ್.
ಕಚೇರಿ?
ಮೂರು ವರ್ಷದಿಂದ ನಾನಾ ರೀತಿಗಳ ಕಾರಣಗಳು ಕೊಟ್ಟು ನನ್ಗೆ ಹಿಂಗೆ ಅಲಿಸ್ತಾ ಇದ್ದಾರೆ ಸರ್.
ವಕ್ಫ್ ವಿವಾದ ನಡುವೆ ರೈತರ ಜಮೀನುಗಳನ್ನ ರಕ್ಷಣೆ ಮಾಡಿಕೊಳ್ಳಲು ಒದ್ದಾಡ್ತಾ ಇರೋದು ಮಾತ್ರ ವಿಪರ್ಯಾಸವೇ ಸರಿ. ಅದೇನೇ ಇರಲಿ, ದೇಶದ ಬೆನ್ನೆಲುಬು ರೈತನ ಪರವಾಗಿ ಅಧಿಕಾರಿಗಳು ಇನ್ನಾದ್ರೂ ನಿಲ್ಲಲಿ ಅನ್ನೋದು ಪ್ರಜಾಶಕ್ತಿ ಟಿವಿಯ ಕಳಕಳಿ. ಶಿವಕುಮಾರ್, praja shakthi TV, Kunigal.